ಹಿರಿಯ ಮುನಗನಹಳ್ಳಿ ಹಿರಿಯ ಸರ್ಕಾರಿ ಹಿರಿಯ ಪಾಠಶಾಲೆ ನಮಗೆ ಬಹಳ ಹೆಮ್ಮೆ ತರಿಸುತ್ತೆ. ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ನಮ್ಮ ಡಿ ಒ ಮೇಡಮ್ನವರಿಗೆ, ನಮ್ಮ ಅಣ್ಣನವರಿಗೆ, ಮಾವನವರಿಗೆ, ಎಲ್ಲ ಮುಖಂಡರುಗಳಿಗೆ, ಇಲ್ಲಿ ಸೇರಿರ್ತಕ್ಕಂಥ ಮುನಗನಹಳ್ಳಿ ಗ್ರಾಮದ ಮುಖಂಡರುಗಳು, ಸ್ನೇಹಿತರು, ಯುವಕರು, ಹಿರಿಯರು, ನಮ್ಮೆಲ್ಲ ಬಂಧು ಮಿತ್ರರಿಗೆ ನಮ್ಮ ಹಾಗೂ ನಮ್ಮ ಶಾಲೆಯ ಹಿರಿಯ ಶಾಲೆ ಪಾಠಶಾಲೆಯ ನಮ್ಮ ಪ್ರಾಧ್ಯಾಪಕರುಗಳಿಗೆ, ಎಲ್ಲರಿಗೂ, ಮಕ್ಕಳಿಗೆ ಎಲ್ಲರಿಗೂ ನಮ್ಮ ವಂದನೆಗಳು. ಈ ದಿನ ನಮ್ಮ ತಂದೆಯವರಾದಂತಹ ಟಿ ರಾಮಪ್ಪನವರ ಹುಟ್ಟುಹಬ್ಬ, ಅಂದರೆ ಆ್ಯಕ್ಚುಲಿ ಇದು ಮೇ ಇಪ್ಪತ್ತಾರಕ್ಕೆ ಹುಟ್ಟುಹಬ್ಬ ಆಗಿದೆ. ಅವತ್ತಿನ ದಿವಸ ರಜೆ ಇರೋದ್ರಿಂದ ಇಲ್ಲಿ ಮಕ್ಕಳಿಗೆ ಮಕ್ಕಳು ಯಾರು ಇರೋದಿಲ್ಲ ಅನ್ನೋ ಕಾರಣಕ್ಕೋಸ್ಕರವಾಗಿ ನಾವು ಈ ಪುಸ್ತಕಗಳ ವಿತರಣೆಯನ್ನು ಈ ದಿನಕ್ಕೆ ಇಟ್ಕೊಂಡಿದ್ದೀವಿ. ಅವ್ರ ಎಂಬತ್ನಾಲ್ಕನೇ ಹುಟ್ಟುಹಬ್ಬ ಈ ಸಾರಿ. ಅವರ ಜೀವನ ಪೂರ್ತಿ ಬಹಳಷ್ಟು ಶ್ರಮಪಟ್ಟು ನಮ್ಮನ್ನೆಲ್ಲ ಬೆಳೆಸಿದ್ದಾರೆ. ನಮ್ಮ ಕುಟುಂಬ ವರ್ಗದವರು ಎಲ್ಲರೂ, ನಮ್ಮ ಅಣ್ಣನವರ, ನಮ್ಮ ದೊಡ್ಡಪ್ಪ ಅವರು, ಅವರಿಗೆ ಎಂಬತ್ತೇಳು ವರ್ಷ ಈಗ. ನಮ್ಮ ತಂದೆಯವರು ತೀರ್ಕೊಂಡಾಗ ಎಂಬತ್ತೆರಡು ವರ್ಷ, ಈಗ ಎಂಬತ್ನಾಲ್ಕು ಎಂಬತ್ತೈದು ಆಗಿ ಆಗ್ತಾ ಇತ್ತು. ಅವರು ಓದಿದ್ದು ಬರೀ ಎಸ್ ಎಸ್ ಎಲ್ ಸಿ. ಆಗಿನ ಕಾಲಕ್ಕೆ ಎಸ್ ಎಸ್ ಎಲ್ ಸಿನೇ ದೊಡ್ಡ ಡಿಗ್ರಿ ಇದ್ದ ಹಾಗೆ. ಆ ಒಂದು ವಿದ್ಯಾರ್ಥಿ ಆಗಿದ್ದುಕೊಂಡು ನಮ್ಮ ನಮ್ಗೆ ಆ ಸೌಲಭ್ಯಗಳೇನು ಇರಲಿಲ್ಲ, ಓದೋದಕ್ಕಾಗಲಿ ಏನಕ್ಕಾಗಲಿ ನಮಗೆ ಗೊತ್ತಿಲ್ಲ. ನಮ್ಮ ತಂದೆಯವರು, ನಮ್ಮ ದೊಡ್ಡಪ್ಪನವರು, ನಮ್ಮ ಅಜ್ಜಿಯವರೆಲ್ಲ ಹೇಳ್ತಾ ಇದ್ರು, ಏನೇ ಸೌ ಯಾವ ಸೌಕರ್ಯಗಳು ಇಲ್ಲದೇ ಇದ್ರೂ ಸಹ ವಿದ್ಯಾಭ್ಯಾಸವನ್ನು ಮುಗಿಸಿ ಅವರೇ ಒಂದು ಯಾವುದೋ ಒಂದು ಕೆಲಸಕ್ಕೆ ಹೋಗಿ ಆ ಒಂದು ಮಟ್ಟದಿಂದ ಬೆಳ್ಕೊಂಡು ಹಂತ ಹಂತವಾಗಿ ಹಂತ ಹಂತವಾಗಿ ಬೆಳ್ಕೊಂಡು ಬಂದು ನಮ್ಮ ಕುಟುಂಬದವರೆಲ್ಲರನ್ನೂ ಒಟ್ಟುಗೂಡಿಸ್ಕೊಂಡು ಎಲ್ಲರೂ ಒಟ್ಟಿಗೆ ಇರಬೇಕು, ಒಟ್ಟಿಗೆ ಜೀವನ ಮಾಡಬೇಕು, ಒಟ್ಟಿಗೆ ಸಂಸಾರ ಆಗಲಿ ಏನಾದರೂ ಆಗಲಿ ಎಲ್ಲರೂ ಒಟ್ಟಿಗೆ ಇರಬೇಕು. ಆ ಎಲ್ಲರಿಗೂ ಸಹ ವಿದ್ಯಾಭ್ಯಾಸ ಅನ್ನೋದು ಭಾಳ ಇಂಪಾರ್ಟೆಂಟ್ ಅಂತ ಹೇಳಿ ಎಲ್ಲ ಮಕ್ಕಳನ್ನು ನಮ್ಮ ನಮ್ಮಲ್ಲಿ ಇರ್ತಕ್ಕಂಥ ನಮ್ಮ ಅಣ್ಣ ದೊಡ್ಡಪ್ಪನವ್ರ ಮಕ್ಕಳಾಗಿರ್ಬೋದು, ನಮ್ಮ ಅಕ್ಕಂದ ನಮ್ಮ ದೊಡ್ಡಪ್ಪ ಅವರ ಅಕ್ಕಂದಿರ ಮಕ್ಕಳಾಗಿರ್ಬೋದು, ಎಲ್ಲರನ್ನೂ ಸೇರಿಸ್ಕೊಂಡು ಅವ್ರ ವಿದ್ಯಾಭ್ಯಾಸಗಳನ್ನು ಕೊಡಿಸ್ಕೊಂಡು ಅವ್ರಿಗೆಲ್ಲ ಬೆಳೆಯೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ರು ನಮ್ಮ ತಂದೆಯವರು. ಬಹಳಷ್ಟು ಶ್ರಮ ಪಟ್ಟಿದ್ದಾರೆ. ಒಂದು ರೀತಿಯಲ್ಲಿ ಹೇಳಬೇಕು ಅಂತಂದರೆ, ನಾವು ಈ ರೀತಿ ಇವಾಗ ಈ ಸ್ಟೇಜ್ನಲ್ಲಿ ನಾವು ಈ ಒಂದು ಇದರಲ್ಲಿ ಇದೀವಿ ಇದೀವಿ ಅಂತಂದರೆ ಅದು ಮೂಲ ಕಾರಣ ನಮ್ಮ ತಂದೆಯವರು. ಅವರು ಅವ್ರು ನಡೆಸ್ ನಡೆಸಿಕೊಟ್ಟಿರ್ತಕ್ಕಂಥ ಒಂದು ಹಾದಿಯಲ್ಲಿ ನಾವೆಲ್ಲ ನಡ್ಕೊಂಡು ಹೋಗ್ತಾ ಇದ್ದೀವಿ. ಅವರೇ ರೂಪಿಸಿರ್ತಕ್ಕಂಥ ಈ ಟಿ ಎನ್ ಆರ್ silk khadi industry ಸಂಸ್ಥೆ ನಲವತ್ತು ವರ್ಷಗಳ ಹಿಂದೆ ಶುರು ಮಾಡಿದ್ದವರು. ಭಾಳಷ್ಟು ಶ್ರಮ ಪಟ್ಟಿದ್ದಾರೆ ಅದಕ್ಕೆ ಈ ಒಂದು ಮಟ್ಟಕ್ಕೆ ತರೋದಕ್ಕೆ. ನಮ್ಮಲ್ಲಿ ನಾನ್ನೂರು ಜನ ಕೆಲಸ ಮಾಡ್ತಾ ಇದ್ದಾರೆ. ಅವರುಗಳಿಗೂ ಎಲ್ಲ ಸಹ ಎಲ್ಲ ರೀತಿಯ ಸಹಾಯಗಳನ್ನು ನಾವು ಮಾಡ್ತಾ ಇದ್ದೀವಿ. ಇವತ್ತು ಮಕ್ಕಳಿಗೆ ಮಕ್ಕಳಿಗೋಸ್ಕರವಾಗಿ ನಮ್ಮ ಜಯದೇವ್ ಅವರು ಪ್ರತಿ ವರ್ಷ ಲಾಸ್ಟ್ ಇಯರ್ ಕೇಳಿದ್ರು ಆ್ಯಕ್ಚುಲಾಗಿ, ಈ ಥರ ಬುಕ್ ವಿತರಣೆಗಳು ಕೊಡ್ತೀರಾ ಅಂತೇಳಿ. ಮನಸ್ಫೂರ್ತಿಯಾಗಿ ನಮ್ಮ ತಂದೆಯವರ ಆಸೆ, ಅವರ ಆಸೆ ಮೊದಲು ಮೊದಲಿಂದನೂ ಅಷ್ಟೇ, ಮಕ್ಕಳಿಗೋಸ್ಕರ ಏನಾದರೂ ಮಾಡಬೇಕು ಅನ್ನೋ ಉದ್ದೇಶದಿಂದ ಅವರ ಒಂದು ಹಾದಿಯನ್ನು ನಾವು ನಡೆಸ್ಕೊಂಡು ಹೋಗ್ಬೇಕು ಅಂಥೇಳಿ ಬ ಪುಸ್ತಕಗಳು, ಸುಮಾರು ಪುಸ್ತಕಗಳು, ಆ ಸಾಮಗ್ರಿಗಳು ಎಲ್ಲನೂ ಸೇರಿ ಎಲ್ಲ ತಗೊಂಡು ಬಂದು ಇವತ್ತು ನಾವು ವಿತರಣೆಯನ್ನು ಇಟ್ಕೊಂಡಿದ್ದೀವಿ. ನಮ್ಮ ಈ ಮುನಗನಹಳ್ಳಿ ಗ್ರಾಮದ ಹಿರಿಯ ಪ್ರಾಥಮಿಕ ಪಾಠಶಾಲೆ ಇನ್ನೂ ಮುನ್ ಮುಂದೆ ಚೆನ್ನಾಗಿ ಒಳ್ಳೆ ಮಟ್ಟಕ್ಕೆ ಹೋಗಬೇಕು ಅಂತ ಆಶಿಸ್ತಾ ಇದ್ದೀವಿ. ಮಕ್ಕಳಿಗೆ ವಿದ್ಯಾಭ್ಯಾಸದ ಜೊತೆಗೆ ಅವರಿಗೆ ಕ್ರೀಡೆ ಕ್ರೀಡೆ ಬಹಳ ಇಂಪಾರ್ಟೆಂಟ್. ವಿದ್ಯಾಭ್ಯಾಸ ಮಕ್ಕಳಿಗೆ ಆದಷ್ಟು ಬೇಕೇ ಬೇಕು, ಅದ್ರ ಜೊತೆಗೆ ಕ್ರೀಡೆ ಅನ್ನೋದು ಬೇಕೇ ಬೇಕು. ಆ ಕ್ರೀಡೆಗೆ ಸಂಸ್ಥೆಗಳಿಗೆ ಇಲ್ಲಿ ಯಾವುದೇ ರೀತಿಯ ಸರಿಯಾದ ಜಾಗ ಇಲ್ಲ ಅನಿಸುತ್ತೆ. ಅದಕ್ಕೆ ಏನಾದರೂ ಒಂದು ಪ್ಲೇ ಗ್ರೌಂಡ್ ಏನಾದರೂ ಒದಗಿಸೋದಕ್ಕೆ ಏನಾದರೂ ಆಗುತ್ತಾ ನೋಡಿ.
ಪಂಚಾಯತಿ ಕಡೆಯಿಂದ ಗುರುತಿಸಿ ಮಾಡ್ಬೇಕು ಸರ್.
ಯಾಕೆಂದರೆ ಮುಂದಕ್ಕೆ
ಪಂಚಾಯತಿ ಕಡೆಯಿಂದ.
ಪಂಚಾಯತ್ ಅವ್ರು ಗುರುತು ಮಾಡಬೇಕು.
ಮುಂದಕ್ಕೆ ಇದು ಇದಕ್ಕೆ ಮಕ್ಕಳಿಗೆ ವಿದ್ಯಾಭ್ಯಾಸದ ಜೊತೆಗೆ ಕ್ರೀಡೆ ಇದ್ದಾಗ ಅವರಿಗೆ ಬೇರೆ ಬೇರೆ ಉನ್ನತ ಸ್ಥಾನಕ್ಕೆ ಹೋಗೋದಕ್ಕೆ ಒಂದು ಅವಕಾಶ ತುಂಬ ಇರ್ತದೆ.
ಹೌದು.
ಸರ್ಕಾರಿ ಇದರಲ್ಲಿ ಆ ಒಂದು ಸ್ಪೋರ್ಟ್ಸ್ ಕೋಟಾಗಳೇ ತುಂಬ ತುಂಬಾ ಇರ್ತದೆ. ಅದಕ್ಕೆ ಹೋಗೋದಕ್ಕೆ ಅವ್ರಿಗೆ ಅವಕಾಶ ಆಗುತ್ತೆ. ಕ್ರೀಡೆ ಅನ್ನೋದು ಅದ್ರ ಜೊತೆಗೆ ಅವರು ಬೆಳೆಸ್ಕೊಂಡು ಹೋಗ್ಬೇಕು. ಅವರು ಅದು ಫಿಸಿಕಲ್ ಫಿಟ್ನೆಸ್ ಬರುತ್ತೆ, ಜೊತೆಗೆ ಮೈಂಡನ್ನು ಸ್ವಲ್ಪ ಫ್ರೀ ಆಗುತ್ತೆ, ಖುಷಿ ಖುಷಿಯಾಗಿ ಆಡ್ತಾ ನಡೀತಾ ಇರ್ಬೋದು ಅವರು. ಅದಕ್ಕೆಲ್ಲ ಸ್ವಲ್ಪ ವ್ಯವಸ್ಥೆ ಮಾಡಿ ನೋಡಬೇಕು. ಆಮೇಲೆ ನಮ್ಮ ಮುನಗನಹಳ್ಳಿ ಗ್ರಾಮಸ್ಥರೆಲ್ಲರೂ ಸೇರಿ ಇವತ್ತಿನ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದಿದ್ದೀರಿ. ನಾನು ಈ ಕಾರ್ಯಕ್ರಮಕ್ಕೆ ಎಲ್ಲ ಆಗಮಿಸ್ತಕ್ಕಂಥ ಎಲ್ಲ ನಮ್ಮ ಬಂಧುಗಳಿಗೆ, ಮಿತ್ರರಿಗೆ ಎಲ್ಲರಿಗೂ ವಂದನೆಗಳು ಅರ್ಪಿಸ್ತಾ ಇದ್ದೀನಿ. ಈ ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ವಿದ್ಯಾಭ್ಯಾಸ ಬಹಳ ಇಂಪಾರ್ಟೆಂಟ್. ಎಲ್ಲರೂ ಚೆನ್ನಾಗಿ ಓದಬೇಕು, ಒಳ್ಳೆ ಉನ್ನತ ಸ್ಥಾನಕ್ಕೆ ಏರಬೇಕು, ಒಳ್ಳೆ ಜಾಗದಲ್ಲಿ ಕೆಲಸಕ್ಕೆ ಆಗಲಿ, I A S ಆಗ್ಬೋದು, ಆಮೇಲೆ I P S ಆಗ್ಬೋದು, ಡಾಕ್ಟರ್ಸ್ ಆಗ್ಬೋದು, ಇಂಜಿನಿಯರ್ಸ್. ಇವತ್ತಿನ ನಮ್ಮ ನಿಮ್ಮ ಮಕ್ ಮಕ್ಕಳೇ ನಾಳೆ ದಿನಕ್ಕೆಲ್ಲ ದೊಡ್ಡ ದೊಡ್ಡ ಸ್ಥಾನಗಳಿರ್ತಕ್ಕಂಥ ಪ್ರಜೆಗಳಾಗಿರ್ತಾರೆ. ಎಲ್ಲರೂ ಸೇರಿ ನಿಮ್ಮ ನಿಮ್ಗೆಲ್ಲರಿಗೂ ಒಂದೇ ನನ್ನ ನನ್ನ ಕಡೆಯಿಂದ ಒಂದು ಇದು, ಚೆನ್ನಾಗಿ ಓದಬೇಕು, ಚೆನ್ನಾಗಿ ಒಳ್ಳೆ ಒಳ್ಳೆ ಉನ್ನತ ಸ್ಥಾನಕ್ಕೆ ಏರಬೇಕು ಅಂತ ಹೇಳ್ತಾ ನಾನು ಈ ಕಾರ್ಯಕ್ರಮಕ್ಕೆ ನಡೆಸ್ಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ಧನ್ಯವಾದಗಳು.